ಎಷ್ಟೊಂದು ಜನ ಕೇಳ್ತಾ ಇದ್ರಿ ಗೈಸ್ ಕಮೆಂಟಲ್ಲಿ, ಯಾವ ಏರಿಯಾದಲ್ಲಿ ಮನೆ ಇರೋದಿದು, ಯಾವ ಏರಿಯಾದಲ್ಲಿ ಇರೋದು ನೀವು ಅಂತೆಲ್ಲ ಕೇಳ್ತಾ ಇದ್ರಲ್ವಾ. ನಾ ಡ್ರೈವರ ನನ್ನ ಲವ್ವರ. ಬೇಜಾರಮ್ಮ ಇಲ್ಲಿ ಒಬ್ಳೇ ಇರೋಕ್ಕೆ?
ಏ ಬೇಜಾರು, ತಲೆ ಕೆಟ್ಟೋಗೈತೆ.
ತಲೆ ಕೆಟ್ಟೋಯ್ತಾ? ಬಂತು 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 ಬಂತು, ತಲೆ ಮೇಲೆ ಹಾಕ್ಬಿಡಿ ಗುರು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಗಾಳಿ ಮಾತ್ರ ಸಕ್ಕತ್ತಾಗಿ ಬೀಸ್ತಿದೆ. ನಮ್ಮ ಮನೆ ಹತ್ರ ಇದೊಂದು ಮರ ಇದೆ ಆ್ಯಂಡ್ ಇದೊಂದು ಮರ ಇದೆ. ಇವೆರಡು ಮರದಿಂದ ಎಷ್ಟು ತಣ್ಣಗಿರುತ್ತೆ ಅಂದರೆ ಮನೆ ಸಕ್ಕತ್ತಾಗಿರುತ್ತೆ. ಆ್ಯಂಡ್ ಅದ್ರದ್ದು ಎಲೆಗಳೆಲ್ಲ ಇಲ್ಲಿ ಬಿದ್ದಿರುತ್ತೆ, ಅದನ್ನು ಎತ್ತಿ ಗುಡ್ಸೋದೇ ಕಷ್ಟ ಆಗ್ಬಿಟ್ಟಿದೆ ಈಗ ನಮ್ಮ ಅಮ್ಮಂಗೆ. ಹಾಯ್ ಮಾ, ಹಾಂ, welcome back to new home. ಏನು ಅನಿಸ್ತೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ? ಅಲ್ಲಿಗೂ ಇಲ್ಲಿಗೂ ಫೀಲಿಂಗ್ಸ್ ಬೇರೆ ಬೇರೆನಾ?
ಇನ್ನೂ ಸೆಟ್ ಆಗಬೇಕಲ್ಲ.
ಇನ್ನೂ ಸೆಟ್ ಆಗಬೇಕು ಒಂದು ಸ್ವಲ್ಪ ನಮ್ಮ ಅಮ್ಮಂಗೆ.
ಹ್ಞೂ.
ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದಾರೆ ಗೈಸ್. ಏನು ಅಂತಂದರೆ ಸಿಕ್ಕಾಪಟ್ಟೆ ನೆಗಡಿ ಆಗ್ಬಿಟ್ಟಿದೆ. ವೆದರ್ಗೋ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ಓಡಾಟ ಆಗಿರೋದಕ್ಕೋ ಗೊತ್ತಿಲ್ಲ. ಇನ್ನು ಮುಂದೆ ಯಾವ ಥರ ವ್ಲಾಗ್ಸ್ಗಳು ಬೇಕು ಅಂತ ನೀವೇನಾರು ಕಮೆಂಟ್ ಮಾಡಿದ್ರೆ ಆ ಥರ ವ್ಲಾಗ್ಸ್ಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮನೆ ಇಷ್ಟ ಆಗಿದೆ ಅಂದ್ಕೊತೀನಿ, ತುಂಬ ಜನಕ್ಕೆ ಇಷ್ಟ ಆಗಿದೆ ಮನೆ. And thank you for your compliments guys. ಈ ಫ್ಲವರ್ಸ್ ಎಲ್ಲ ನೀವು ನೋಡ್ಬೋದು, ನಾನು ಒಂದೂ ತಂದಿಲ್ಲ, ಇದನ್ನೆಲ್ಲ ತಂದು ಮಧು ಹಾಕಿರೋದು. ಅವ್ರು ಹೊಸ ಮನೆಗೆ ಹೋದಾಗ ಇದೆಲ್ಲ ಉಳ್ಕೊಂಬಿಟ್ಟಿತ್ತಾ, ಸೊ ಎಲ್ಲ ತಗೊಬಂದು ಇಲ್ಲಿ ಸೆಟಪ್ ಮಾಡಿಕೊಟ್ಟಿದ್ದಾಳೆ. ಸಾಕಷ್ಟು ಜನ, ತುಂಬ ಜನ ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಹೋಮ್ ಟೂರ್ ಮಾಡೋಕ್ಕೆ ಏನು ಪ್ರಾಬ್ಲಮ್ಮು ಅಂತಂದರೆ ಇನ್ನೂ ಮನೆ ನೀಟಾಗಿ ಸೆಟಪ್ ಆಗಬೇಕು ಗೈಸ್. ಕೆಲವೊಂದು ಐಟಮ್ಸ್ಗಳೆಲ್ಲ ತರಬೇಕು, ಮಾಡಬೇಕು. ಅದನ್ನೆಲ್ಲ ಮಾಡಾದಮೇಲೆ ಕ್ಲಿಯರಾಗಿ ಒಂದು ಸತಿ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಒಳ್ಳೆಯದು. ಆ್ಯಂಡ್ ನೋಡಿ ನಮ್ಮ ಫೋಟೋ, ನಮ್ಮ ಫ್ಯಾಮಿಲಿ ಫೋಟೋ ಅಲ್ಲೂ ನಮ್ಮ ಆ ಮನೇಲೂ ಕೂಡ ಹಾಕಿದ್ದು, ಈ ಮನೇಲಿ ಕೂಡ ಹಾಕಿದ್ದೀವಿ ಮ್ಯಾಂಡೇಟ್ರಿ. ನಮ್ಮ ಅಮ್ಮಂಗೆ ಮೇಯ್ನ್ ಟೆನ್ಷನ್ ಆಗಿದೆ ಏನು ಅಂದರೆ ಗೈಸ್, ಇಷ್ಟು ದೊಡ್ಡ ಮನೇನ ಕ್ಲೀನ್ ಮಾಡೋದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿತ್ತು. ನಮ್ಮ ಅಮ್ಮ ಅದಕ್ಕೆ ಬಂದಿದ ತಕ್ಷಣ ಏನೋ ಅಂದರು, ಏನಮ್ಮ
ಒಬ್ರ ಕೈಯಲ್ಲಿ ಆಗಲ್ಲ, ಇನ್ನೊಬ್ರು ಸಪೋರ್ಟು ಬೇಕು ಅಂತ.
ಒಬ್ಬರ ಕೈಲಾಗಲ್ಲ, ಇನ್ನೊಬ್ರು ಸಪೋರ್ಟ್ ಬೇಕಂತೆ. ಸೊ ಹುಡುಕ್ತಾ ಇದ್ದೀವಿ ಗೈಸ್. ನನ್ನ ಬಟ್ಟೆಗಳು ನೋಡಿ ಕಾಟನ್ ಬಾಕ್ಸ್ಗೆ ಹಾಕಿ ತುಂಬಿರೋದು ಹಂಗೇ ಐತೆ, ಇನ್ನೂ ಸೆಗ್ರಿಗೇಟ್ ಮಾಡಿ ಇಟ್ಟಿಲ್ಲ ಕಬೋರ್ಡ್ ಒಳಗಡೆ. ಮೊದಲು ನೆಕ್ಸ್ಟ್ ಟೈಮ್ ಬಂದಾಗ ಮಾಡಿಕೊಡ್ತೀನಿ ಅಂತಂದು. ಇಷ್ಟು ದೊಡ್ಡ ಮಿರರ್ ಮುಂದೆಗಡೆ ವೀಡಿಯೋ ಮಾಡೋಕ್ಕೆ ಒಂಥರ ಖುಷಿ ಗೈಸ್. ನೋಡಿ ಅಲ್ಲಿಂದ ಇಲ್ಲಿವರೆಗೂ ಮಿರರ್ ಇದೆ. ಸ್ವಲ್ಪ ನಮ್ಮ ಊರಲ್ಲಿ ಯಾರೋ ಒಬ್ಬರು ತೀರೋಗಿದ್ದಾರೆ, ಅಲ್ಲಿಗೆ ಹೋಗ್ಬಿಟ್ಟು ಬರಬೇಕು. ಅದಕ್ಕೆ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಲ್ಲ, ಹೋಗ್ಬಿಟ್ಟು ಮುಖ ತೋರಿಸ್ಕೊಂಡು ಬಂದ್ಬಿಡ್ತೀನಿ. ಈ ಒಳಗಡೆ ಇಟ್ಟು ಇದು ಉಡ್ಡೀಸ್ಗಳನ್ನೆಲ್ಲ ಈಗ ಈಚೆ ಕಡೆ ತೆಗಿಯೋ ಟೈಮ್ ಬಂತು. ಆ ಥರ ಇದೆ ವೆದರ್ ಮಾತ್ರ, next level Bengaluru weather. -16 degree 15 ಡಿಗ್ರಿಗೆ ಬಂದ್ಬಿಟ್ಟಿದೆ.
ಬನ್ನಿ ಹೋಗೋಣ. ಜಿಮ್ಗೆ ಹೋಗ್ಬೇಕು ಗೈಸ್. ಫುಲ್ಲು ಬಾಡಿ ತಿರ್ಗಾ ಬ್ಯಾಕ್ ಟು ಫಾರ್ಮ್ ಆಗಬೇಕು ಗೈಸ್. ಇನ್ನೂ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕೆಲಸಗಳೈತೆ ಗೈಸ್. ಏನು ಅಂತಂದರೆ ಆ ಮನೆದು ಶಿಫ್ಟಿಂಗ್ ಎಲ್ಲ ಮಾಡಬೇಕು. ಎರಡು ಮಂಚ, ಒಂದು ಸೋಫಾ ಎಲ್ಲ ತಗೊಂಡೋಗಿ ಊರಿಗೆ ಹಾಕ್ಬೇಕು. ದೊಡ್ಡ ಟೆನ್ಷನ್ ಆಗ್ಬಿಟ್ಟೈತೆ. ಆ ಮನೆಗೆ ಬಾಡಿಗೆಗೆ ಬೇರೆ ಬಂದುಬಿಟ್ಟಿದಾರ, ಅಲ್ಲಿ ತಗೊಂಡೋಗಿ ಹಾಕ್ಬೇಕು. ಅವ್ರ ಮನೆ ಬಿಟ್ಕೊಡಿ ಅಂತ ಹೇಳ್ತಾ ಇದ್ದಾರೆ. 2-3 ದಿನದಿಂದ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಸೆಟಪ್ ಮಾಡಿ ಇದನ್ನು ಸೆಗ್ರಿಗೇಟ್ ಮಾಡಿ ಮಾಡೋಷ್ಟರಲ್ಲೇ ಟೈಮ್ ಆಗೋಯ್ತು. ಏನಿಲ್ಲ, ನಾವು ಅಮ್ಮನ ಕಳಿಸ್ತೀನಿ ಈಗ ಮನೆ ತಕ್ಕೆ. ಹೋಯ್ತೀನಮ್ಮ?
ಹೋಯ್ತೀನಿ.
ಹಾಂ.
ಬಸ್ಗೆ ಸ್ಟಾಪ್ ಬಿಟ್ಬಿಟ್ಟು ಹೋಗು.
ಬಸ್ಸೆಲ್ಲ ಬರಲ್ಲ ಇಲ್ಲಿ, ಆಟೋ ಬುಕ್ ಮಾಡೋರು, ಆಟೋದಲ್ಲೇ ಹೋಗ್ಬೇಕು ನೀನು.
ಬುಕ್ ಮಾಡು.
ಹಾಂ.
ಬುಕ್ ಮಾಡು.
ಹೋಗ್ಬಿಡ್ಬತ್ತೀಯಾ ನೋಡಿಕೊಂಡು?
ಹ್ಞೂ.
ಈ ವಾರಕ್ಕೊಂದ್ಸತಿ ನೀನು ಅವಾಗವಾಗ ಹೋಗ್ತಾ ಇರ್ಬೇಕು ಆ ಮನೆ ತಕ್ಕೆ. ಆಟೋ ಬುಕ್ ಮಾಡ್ಕೊಡ್ತೀನಿ, ಹೋಗ್ಬಿಟ್ಟು ಎಲ್ಲ ನೀಟಾಗಿ ನೋಡಿಕೊಂಡು ಹೆಂಗೆ ಇಟ್ಕೊಂಡವ್ರು ಏನು ಅಂತ ಬರಬೇಕು, ಓಕೆನಾ?
ಹ್ಞೂ. ಆಯಿತು.
ಆಯ್ತು. ಆದ್ರೂ ಅಮ್ಮಂಗೆ ಬೋರ್ ಗೈಸ್. ಮಧುವರಲ್ಲಿದ್ದಾಗ ಕಳ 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 ಅಂತಾಯ್ತು ಮನೆ. ಈಗ ಇಬ್ಬರೇ ಆಗಿರೋದ್ರಿಂದ ಎಷ್ಟು ಬಿಕೋ ಅನ್ನುತ್ತೆ ದೊಡ್ಡ ಮನೆ. ಫ್ಯೂಚರ್ನ ಪ್ಲ್ಯಾನ್ ಮಾಡಿ ಮಾಡಿರೋದು, ಬಟ್ ಬೇಕೇ ಬೇಕಿತ್ತು ಗೈಸ್ ನಮಗೆ ಮನೆ ಇರೋಕ್ಕೆಲ್ಲ.
ನಾನು ನಾನು ಡಕ್ಕಿ ಮನೆ.
ಎಲ್ಲೋಗಿದೆ? ಎಲ್ಲೋಗಿದೆ? ಹಾ.
ಡಕ್ಕಿ.
ಲಕ್ಕಿ ಮನೆಗೆ ಹೋಗಿದ್ದಾ?
ಹ್ಞೂ.
ನಾನು ನಿಮ್ಮ ಅಪ್ಪ ಬಂದರು ಅಂದ್ಕೊಂಡೆ. ಬುಲೆಟಲ್ಲಿ ಹೋಗಿದ್ದಾ?
ಹ್ಞೂ.
ಹಾಂ, ಸ್ಕೂಲ್ ಇಲ್ಲ ಇವತ್ತು, ಅಂಗನವಾಡಿ?
ಹ್ಞೂ, ಜನ ಹೋಯ್ತು.
ಹಾಂ, ಅದಕ್ಕೆ ಹೋಗ್ಲಿಲ್ಲ.
ಹ್ಞೂ.
ಹ್ಞೂ, ಸುಂದರ ಕಣ, ಸುಂದರ.
ನೀನು ತಿಂದಿ.
ಏ, ನಾನು ತುಂದ್ರ, ತುಂದ್ರಿ ಅಲ್ಲ.
ತಿಂದಿ ನೀನು.
ತುಂದ್ರ. ಕಳೆ ಔಷಧಿ ಹೊಡೆದಿದ್ದೆ ನಮ್ಮ ಊರ ಮನೆ ಪ್ಯಾಸೇಜ್ಗೆ, ಫುಲ್ ಎಲ್ಲ ಭಸ್ಮ ಆಗ್ಬಿಟ್ಟಿದೆ, ಬೆಂದೋಗಿದೆ. ಅವಾಗವಾಗ ಅವಾಗವಾಗ ಎಡೆಲಿ ಬರ್ತಾ ಇರುತ್ತೆ, ಅದು ಕುಡಿತಾ ಇರಬೇಕು. ಈ ಗಿಡ ನೋಡಿ, ಎಲ್ಲ ಹಬ್ಬಿದೆ, ಒಳಗಡೆ ಬಂದ್ಬಿಟ್ಟಿದೆ. ಇದು ಲಿಟ್ರಲಿ ನಾನು ಹಾಕ್ದಾಗ ಬೆಳೆಯೋದಿಲ್ಲ ಅನ್ಕೊಬಿಟ್ಟಿದ್ದೆ, ಬೆಳೆದು ಈಗ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ನಮ್ಮ ಮನೇಲಿ ಒಂದು ಐಟಮ್ ಇಲ್ಲ, ಅದನ್ನು ನಿಮಗೆ ತೋರಿಸ್ಬೇಕು ಗೈಸ್. ಏನು ಗೊತ್ತಾ ನಮ್ಮ ಮನೇಲಿ ಐಟಮ್ ಇಲ್ಲದೆ ಇರೋದು? ಸಿ, ಸೋಫಾ. ಸೋಫಾನೇ ಇಲ್ಲ ಗೈಸ್. ಯಾಕೆ ಅಂತಂದರೆ ಇದನ್ನು ತೊಗೊಂಡೋಗಿ ನಾವು ಹೊಸ ಮನೆ ಹಾಕೊಂಡಿದ್ದೀನಿ. ನಮ್ಮ ಹಳೆ ಮನೇಲಿ ಇದ್ದಿದ್ದನ್ನ ತೊಗೊಂಬಂದು ಇಲ್ಲಿಗೆ ಹಾಕ್ತಾಯಿದ್ದೀವಿ. Because ಅಲ್ಲೆಲ್ಲ ಹೊಸ ಮನೇಲಿ ಬಂದರೆ ಕೂತ್ಕೊಳ್ಳೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತಲ್ಲ, ಅದಕ್ಕೆ ಎಮರ್ಜೆನ್ಸಿ ಪರ್ಪಸ್ ತಗೋಗಿ ಹಾಕಿರೋದು ಅಷ್ಟೇ. ಅಲ್ಲಿಗೆ ಹೊಸದೊಂದು ಕಸ್ಟಮೈಸ್ಡ್ ಮಾಡಿಸ್ಕೊಂಡು ಹಾಕೊಳ್ಳೋಣ ಅಂತ. ಬಾಟ್ ಬಾಟ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಯಾರೂ ಇಲ್ಲ.
ಎಲ್ಲಿ?
ಮನ.
ಒಬ್ಬಳೇ ಇರು ನೀನು. ಹಾಂ.
ಏನೋ ತಿನ್ವಲ್ಲಿ.
ಹಾಂ.
ನಾನು ಕಟ್ಕೋತೀನೇನು? ಹಾಂ, ಕಟ್ಕೋತೀನೇನು?
ಹಾಂ.
ಅವಾಗ ಬಿಟ್ಟಿತ್ತು ಹೋಯ್ತು, ಹೋಗು.
ಗೈಸ್, ಏನಂತ ಹೇಳ್ತಾವ್ ಗೊತ್ತಾ? ನಮ್ಮಪ್ಪ ಬಂದಾಗ ಶ್ರೀನಿನು ಕರ್ಕೋಗುರು ಅಂತ ಹೇಳ್ಬೇಕಂತೆ ನಾವು ಇವ್ರಪ್ಪಂಗೆ. ಎಂಥ ಕ್ರಿಮಿನಲ್ ಮಗ ನೋಡಿ ಇವನು.
ಸುಂದ್ರಿ. ಏನ್ ಮಚ್ಚಿ, ಬರ್ತಡೆ ಯಾವಾಗ ನಿಂದು?
ಆಯ್ ಆಯ್ ಮಾಡು.
ಹಾ,
ಯಾವತ್ತು ಲಕ್ಕಿ ಬರ್ತಾರೆ?
ಯಾವತ್ತಪ್ಪ?
ಯಾವತ್ತು ಹೇಳ್ಬಿಡು. ನಾಳೆನಾ?
ಇವ್ರಪ್ಪ ಯಶ್ ಯಶ್ ಅವ್ರಿಗೆ ಸೂಪರ್ ಫ್ಯಾನು.
8ನೇ ತಾರೀಕು.
ಟಾಕ್ಸಿಕ್ ಟೀಸರ್ ಬಿಟ್ಟಿದ್ದ ದಿನ ಇವನು ಹುಟ್ಟಿದ್ದು.
8ನೇ ತಾರೀಕು.
ನಮ್ ಪದ್ದು ಬಂದಿದ ತಕ್ಷಣ ಓದ್ಕೋತಾವಳೆ, ಅಷ್ಟೊಂದು ಶಿಸ್ತು. ಏನದು ಪದ್ದು?
Word of the day.
ಏನ?
Word of the day.
ಹಂಗಂದ್ರೆ?
ಬೆಳಗ್ಗೆ ಹೊತ್ತು ಪ್ರೇಯರಲ್ಲಿ ಹೇಳಿಸ್ತಾರೆ.
ಹಾ, ಇದನ್ನ ಹೇಳ್ಬೇಕಾ ಪ್ರೇಯರಲ್ಲಿ? ಹೇಳಿಲ್ಲ ಅಂದ್ರೆ ಕೊಡ್ತಾರೆ ಬಿಸ್ಕೆಟು ಚೆನ್ನಾಗಿ.
ಎಲ್ಲರ ಮುಂದೆ ಹೇಳ್ಬೇಕು. ಫಸ್ಟ್ ಟು 10th ಎಲ್ಲರೂ ಬರ್ತಾರೆ.
ಎಲ್ಲರೂ ಬರ್ತಾರೆ. ಗೈಸ್, ಈ ಥರ ಜಡೆಗೆ ಟೇಪ್ ಕಟ್ತಾ ಇರೋದು ನೋಡಿದ್ರೆ ಇವತ್ತು ಮಧುನೇ ನೆನಪಾಗ್ತಾಳೆ ನನಗೆ. ಮಧುನ ಕರ್ಕೊಂಡು ಹೋಗ್ಬೇಕು, ಹಿಡ್ಕೊಂಡು ಅವಳು ಟೇಪ್ ಕಟ್ಕೊಂಡು ಇರೋಳು. ನಿನ್ ಥರನೇ ಮಧುನುವೆ ಹಿಂಗೆ ಟೇಪ್ ಕಟ್ಕೊಂಡು ಹೋಗೋಳು. ಕೂತಾಳೆ. ಇನ್ನೊಂದು ಅರ್ಧ ಗಂಟೆ, 1 ಅವರ್. 6 ಗಂಟೆಗೆ ಟ್ಯೂಷನ್ನು, 6 ಗಂಟೆಗೆ ಟ್ಯೂಷನ್ನು ಎಸ್ಕೇಪು. 6 ಗಂಟೆಗೆ ಹೋದರೆ ಬರೋದು
8:30, 9 ಗಂಟೆ.
8:30, 9 ಗಂಟೆ. ಬೆಳಗ್ಗೆ ತಿರ್ಗಾ 7 ಗಂಟೆಗೆ ಎದ್ದು ಸ್ಕೂಲ್ಗೆ ಹೋಗು ಬಾ, ಟ್ಯೂಷನ್ಗೆ ಹೋಗು, 9 ಗಂಟೆಗೆ ಬಾ, ಊಟ ಮಾಡು, ಪಾಚಿ ಮಾಡು. ಇದೇ ಆಗ್ಬಿಟ್ಟೈತೆ ನಮ್ಮ ಪದದ ಡ್ಯೂಟಿ ಅಲ್ಲ ಪದ್ದು? ಬೇಜಾರಾ? ಹಾಂ, ಬೇಜಾರಾ ಹೇಳು. ಮದುವೆ ಗಂಟು ನೋಡಿ ಆರಾಮಾಗಿ ಮನೇಲಿ ರೆಸ್ಟ್ ಮಾಡ್ತಾವನೆ. ಬಾರ ಬೆಂಗಳೂರಿಗೆ ಅಂತಂದ್ರೆ ಡೌಗಳು ಮಾಡ್ತಾವನೆ. ಇನ್ನೂ ಅಷ್ಟನದ್ ಮೈ ಅಂತೆ, ಹೊರಗಡೆ ಒಡ್ಡಾಡಂಗಿಲ್ಲ ಅಂತವನೆ.
ಬರಂಗಿಲ್ಲ ಕಣ ನೈಟ್ ಟೈಮು.
ಹಾಂ, ಡೇ ಟೈಮು ಇಡೀ ಬೆಂಗಳೂರಿನೆಲ್ಲ ಸುತ್ತಾಡ್ಬೋದಂತೆ, ನೈಟ್ ಟೈಮು ಅಷ್ಟದ ಮೈ ಅಂತೆ, ಕತ್ಲೆ ನೋಡಿದ್ರೆ ಗಾಬರಿ ಆಗುತ್ತಂತೆ.
ನೈಟ್ ಟೈಮ್ ಬರಂಗಿಲ್ಲ. ಬರಂಗಿಲ್ಲ ಕಣ ನಿಜವಾಗ್ಲೂ.
ಯಾರೋ ಹೇಳ್ಕೊಟ್ಟವ್ರು.
ಹೋಗ್ ಬನ್ನಿ, ಒಳ್ಳೇದಲ್ಲಿ.
ಇನ್ನೂ ಎಷ್ಟು ವರ್ಷ ಅಷ್ಟೊಂದು ಮೈ?
ಇನ್ನೊಂದು ವಾರ.
ಇನ್ನೊಂದು ವಾರ.
ಮದುವೆ ಆಗ್ಲೇ ಒಂದ್ ವಾರ ಆಯ್ತು, ಈಗ್ಲೂ ಅಷ್ಟೊಂದ್ ಮೈ ಇರುತ್ತಾ?
ಆಮೇಲೆ ಯಾವ ಮೈ ಆಗುತ್ತೆ?
ಆಮೇಲೆ ಬ್ಲಾಕ್ ಮೈ.
ಏನ್ರಿ ಗೌಡ್ರೆ ಸಮಾಚಾರ?
ಎಲ್ಲ ಹೇಳ್ಬೇಕು ಬಾಸ್.
ಬಸ್ ಸಮಾಚಾರ ಸೂಪರ್ ನಿಮ್ದೇ.
ಹಾ.
ಏನ್ ಅಪ್ಪ ಮಗ ಒಳ್ಳೆ ಮಿಂಚ್ತಿರಲ್ರಿ, ಅಣ್ಣ ಚಂದಿರ ಸ್ಮೈಲ್ ನೋಡ್ರಿ.
ಇವನ್ಗೆ ಕಾಣಿಸ್ತದೆ, ಪಕ್ಕಕ್ಕೆ ನಿಲ್ಸಿದ್ರೆ ಇವನ್ಗೆ ಹೊಸಿ ವಯಸ್ಸಾದಂಗೆ ಕಾಣಿಸ್ತದೆ.
ನೋಡಿ, ಇವ್ರಿಗೆ 62, ಇವನ್ಗೆ 22. ನಾ ಡ್ರೈವರ ನನ್ನ ಲವ್ವರ. ಗೈಸ್, ಇವತ್ತು ಬೊಲೆರೋ ಓಡಿಸ್ತಾ ಇದೀನಿ. ಐಟಮ್ಸ್ ತಗೊಬರಕ್ಕೆ ನಾನು, ನಿತಿ ಮತ್ತೆ ನಮ್ಮ ಮಾವ 3 ಜನ ಹೋಗ್ತಾ ಇದೀವಿ ಗೈಸ್. ಎರಡನೇ ಟೈಮ್ ಇದು ಬೊಲೆರೋ ಓಡಿಸ್ತಾ ಇರೋದು. ಒಂದ್ಸತಿ ಸೋಫಾ ತಗೋ ಹಾಕ್ಬೇಕಾದ್ರೆ ತಗೋ ಹೋಗಿದ್ದೆ. ಒಂಥರ ಸಖತ್ ಫೀಲಿಂಗ್, ಹೊಸ ಗಾಡಿ ಬೇರೆ, ಪವರ್ ಸ್ಟೇರಿಂಗು ಚೆನ್ನಾಗಿದೆ. ಕಾರ್ಗಿಂತ ಇದೇ ಮಜಾ ಕೊಡ್ತೈತೆ ನನಗೆ. ಫಸ್ಟ್ ಟೈಮ್ ಅಲ್ಲ ಓಡಿಸ್ತಾ ಇರೋದು, ಅದಕ್ಕೆ.
ಇದನ್ನೇ ಓಡಿಸೋ ಬೆಂಗಳೂರು ಟು ಮೈಸೂರು.
ಇನ್ನೇ ಓಡಿಸೋರೆ ಮೈಕೈ ಎಲ್ಲ ನೋವು ಬಂದ್ಬಿಡುತ್ತೆ ಗೈಸ್. ಸ್ವಲ್ಪ ಐಟಮ್ಗಳೆಲ್ಲ ಐತೆ, ಅದನ್ನೆಲ್ಲ ತಗೊಂಡು ಈಗ ಮಿಡ್ ನೈಟ್ 1 ಗಂಟೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನಟ್ಗಳೆಲ್ಲ ತೆಗ್ದು ಎತ್ಕೊಂಡ್ಬರ್ಬೇಕು, ಮಂಚಗಳು ಮತ್ತು ಒಂದು ಸೋಫಾ. ಬನ್ನಿ ಹೋಗೋಣ. ಈಗ ಮನೆಯೆಲ್ಲ ಖಾಲಿ ಮಾಡ್ತಾ ಇದ್ದೀವಿ. ನಮ್ಮ ಮಾವರು ಕಾರ್ಪೆಂಟರ್ ಆಗಿದ್ದಾರೆ, ಕಾರ್ಪೆಂಟರ್ Venkatesh.
Carpenter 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 Krishnappa.
ತೆಗಿತಾ ಇದ್ದಾರೆ. ಈಸಿಯಾಗಿ ಗೊತ್ತಾಯ್ತಾ ಗುರು? ಹಾಂ, ಧೂಳು ನೋಡಿ ಗೈಸ್, ಆ ಇದ್ರ ಸಂದಿಲಿ ಆ ವಾಟ್ರು ಬಿತ್ತಲ್ಲ, ಆ ವಾಟ್ರು ಸಂದಿಲಿ ಸಿಕ್ಕಾಬಟ್ಟೆ ಧೂಳು ಸೇರ್ಕೊಬಿಟ್ಟಿದೆ. ನಾವು ಈ ಮನೆಗೆ ಗೈಸ್ ರೀಸೆಂಟಾಗಿ ಒಂದು 2 ವರ್ಷದ ಹಿಂದೆಗಡೆ ಬಂದಿದ್ದು, ಮದುವೆಗಿಂತ ಒಂದು 2 ವರ್ಷ ಹಿಂದೆಗಡೆ ಬಂದಿದ್ದು. ಫಸ್ಟೆಲ್ಲ ನಾವು ಕೆಳಗಡೆ ಇದ್ದಿದ್ದು, because ಅಲ್ಲೇ ಒಂದು ಅಂಗಡಿ ಇತ್ತು. ಈ ರೂಮ್ ಏನಿದೆ ನೀವು ನೋಡ್ಬೋದಲ್ಲ, ಈ ಮನೇಲಿ ಈ ರೂಮ್ ಇದೆಯಲ್ಲ, ಅದ್ರ ಕೆಳಗಡೆನೆ ಒಂದು ಅಂಗಡಿ ಇತ್ತು. ಅಲ್ಲಿಗೆ ನಮ್ಮ ಮಾವರು ಬರೋರು ಅವಾಗ ಅವಾಗ ಅವಾಗ. ಎಷ್ಟು ವರ್ಷ ಇದ್ದೆ ಗುರು ನಮ್ಮ ಮನೇಲಿ?
ಒಂದು ವರ್ಷನೇ ಇದ್ದು.
ಒಂದೂವರೆ ವರ್ಷ ಇದ್ದ. ಒಂದೂವರೆ ವರ್ಷ ಇದ್ಕೊಂಡು ಇಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ರು. ಆಮೇಲೆ ಅಂಗಡಿನೂ ಕೂಡ ನೋಡ್ಕೋತಾ ಇದ್ರು ಅವಾಗ. ಆಮೇಲೆ ನಾವು ಇಲ್ಲಿ ಮೇಲ್ಗಡೆಗೆ ಅಂತ ಬಂದಿದ್ದು. ಇದು ನಮಗೆ ಒಂದು ರೂಮು ಅಂತ ಸಿಕ್ತು ಗೈಸ್. ಕೆಳಗಡೆ ಅದು ಅಂಗಡಿ ಮನೆ ಆಗಿತ್ತು. ಆ್ಯಂಡ್ ನಮ್ಮ ಅಣ್ಣ ತಮ್ಮ ಈ ಮಂಚ ಬಿಚ್ತಾ ಇದ್ದಾನೆ, ನೀಟಾಗಿ ಬಿಚ್ಚೋ. ಈ ಡ್ರೆಸ್ಸಿಂಗ್ ಟೇಬಲ್ ಇದೆಯಲ್ಲ ಗೈಸ್, ಇದನ್ನ ಯಾರಿಗಾರ ಕೊಟ್ಬಿಡೋಣ ಅಂತ ಅನ್ಕೊಂಡಿದೀವಿ. ಇಲ್ಲ ಅಂತಂದ್ರೆ ಇಲ್ಲೇ ಇಡೋಣ. ಈಗ ಬಾಡಿಗೆಗೆ ಬಂದಿದಾರಲ್ಲ ಅವರಾರು ಯೂಸ್ ಮಾಡ್ಕೊಳ್ಳಿ ಅಂತ ಅಂದ್ಲು ಮಧು. ನೋಡಿ ಯಾಕೋ ಹೆಂಗೆ ಹೊಡಿತೈತೆ ಅಂದರೆ ಮನೇಲಿ ಸಾಮಾನುಗಳು ಇಲ್ಲದೆ ಇರೋದಕ್ಕೆ. ನಮ್ಮ ಅಪ್ಪಾಜಿಯವರ ಟ್ರೇಡ್ ಮಾರ್ಕು ಅವಾಗ ಇದೇ ಥರ ಕಡಪ ಕಲ್ಲೇ ಮಾಡಿಸ್ತಿದ್ವು ಅಪ್ಪ ಎಲ್ಲ ಬಿಲ್ಡಿಂಗ್ಗಳು. ಶ್ರೀ ಭೈರವೇಶ್ವರ ಪ್ರಸನ್ನ, ಮದನ್ ಮಧು ಶ್ರೀ ನಿಲಯ, ಶ್ರೀಮತಿ ಗೌರಮ್ಮ, ಶ್ರೀ ನಾಗೇಶ್. ಆದರೆ ಬೇಜಾರಾಗುತ್ತೆ ಗೈಸ್, ಮನೆ ಒಂಥರ ಬಾಳಿ ಬದುಕಿದ ಮನೆ. ಅಣ್ಣ ಇಳಿಸಿ ಇಳಿಸಿ ನೀಟಾಗೆ ಎತ್ತಾಕಿ ಮೇಲಿಂದ ಕೆಳಕ್ಕೆ. ಸೋಫಾಗಳೆಲ್ಲ ಇಳಿಸ್ತಾರೆ ಗೈಸ್, ಹಗ್ಗ ಕಟ್ಬಿಟ್ಟು ನಾನು ಹಿಡ್ಕೊಂಡು ಈಗ ಗಾಡಿ ಒಳಗಡೆ ಪ್ಯಾಕ್ ಮಾಡಬೇಕು. ಬನ್ನಿ, ಇನ್ನು ಊಟ ಕೂಡ ಮಾಡಿಲ್ಲ, ಸುಸ್ತಾಗ್ಬಿಟ್ಟಿದ್ದೀವಿ. ಬಂತು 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 ಬಂತು, ತಲೆ ಮೇಲೆ ಹಾಕ್ಬಿಟ್ಟಿ ಗುರು. ಈ ರೂಮ್ ದೋಕಿ ತಂದಿಲ್ಲ ಅಂದ್ಬಿಟ್ಟು ನಮ್ಮ ಮಾವ ಹಾಕಿ ಹೊಡೆದಾಕಿದ್ರು. ಒಳಗಡೆ ಆಗಿರೋ ಅನಾಹುತ ನೋಡಿ ನೋಡಿ, ಸ್ವಿಮ್ಮಿಂಗ್ ಪೂಲ್ ಆಗ್ಬಿಟ್ಟಿದೆ ಗೈಸ್. ನಾನು ವಾಷಿಂಗ್ ಮಿಷಿನ್ ಬಿಚ್ಕೊ ಹೋದಾಗ ಈ ವಾಲ್ನ ಆಫ್ ಮಾಡಬೇಕಾಗಿತ್ತು, ಹಿಂಗೆ ಆನ್ ಮಾಡ್ಬಿಟ್ಟಿದ್ದೀನಿ, ಹೋಯ್ತಾ ಐತೆ. ಥೂ, ಎಲ್ಲ ಐಟಮ್ಗಳು ಹೋದೋ ಗೈಸ್ ನೋಡಿ. ಯಪ್ಪ,
ಸ್ನಾನ ಮಾಡ್ಕೊ ಮಾಡ್ಲಿಲ್ಲ ಅಂತ ಇದಲ್ಲ.
ಟಾಸ್ಕ್ ಮೇಲೆ ಟಾಸ್ಕು, ಟಾಸ್ಕ್ ಮೇಲೆ ಟಾಸ್ಕು. ಈ ರೂಮ್ ಫುಲ್ಲು ಖಾಲಿ ಆಯಿತು, ಜಸ್ಟ್ ಕ್ಲೀನ್ ಮಾತ್ರ ಮಾಡಿಸ್ಬೇಕು. ಇದೊಂದು ಡ್ರೆಸ್ಸಿಂಗ್ ಟೇಬಲ್ ಮಾತ್ರ ಇಟ್ಬಿಟ್ಟಿದ್ದೀನಿ. ಆ್ಯಂಡ್ ಹಾಲು ಕಂಪ್ಲೀಟಾಗಿ ಖಾಲಿ, ಈ ರೂಮ್ ಕೂಡ ಕಂಪ್ಲೀಟಾಗಿ ಖಾಲಿ. ಈಗ ಹೊರಡಬೇಕು, ಹೊರಟು ಇದನ್ನೆಲ್ಲ ಊರ ಮನೆಗೆ ತಲುಪಿಸ್ಬೇಕು. ಲೈಟ್ ಆಫ್ ಮಾಡೋಣ. ಬಾಯ್. ನಮ್ಮ ಮದರ್ ಇಂಡಿಯಾ ಅವರು ಏನೋ ಮಾಡ್ತಾಯಿದ್ದಾರೆ. ಏನಮ್ಮ ನಾಷ್ಟ?
ಕಾಫಿ,
ಹಾಂ, ಚಿತ್ರಾನ್ನ.
ಚಿತ್ರಾನ್ನ, ಕಾಫಿ.
ಗೈಸ್, ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಒಂಥರ ಪ್ರೊಸೀಜರ್ ಹೆಂಗೆ ಅಂತಂದರೆ, ಚೀಟಿ ಹಾಕಬೇಕು. ಚೀಟಿ ಹಾಕಿದ್ರೆ ಬೆಳಗ್ಗೆ ಬಂದು ಹಾಲು ಹಾಕ್ಬಿಟ್ಟು ಹೋಗ್ತಾರೆ. ನಾವು ಅಮ್ಮ ಅಲ್ಲಿ ಎಷ್ಟು ಗಂಟೆಗೆ ತೊಗೊಂಡು ಅಭ್ಯಾಸ ಅಮ್ಮ ನಿಂಗೆ?
6.
6. ಇಲ್ಲಿ ಎಷ್ಟು ಗಂಟೆಗೆ ಹಾಕ್ತಾರೆ?
9 ಗಂಟೆ.
9 ಗಂಟೆಗೆ ಹಾಕ್ಬಿಟ್ಟು ಹೋಗ್ತಾರಂತೆ. ಅದಕ್ಕೆ ನಮ್ಮಮ್ಮ ಇಷ್ಟೊಂದು ಲೇಟಾಗಿ ಬತ್ತೈತೆ ಹಾಲು ಅಂತ ಕೇಳ್ತಾವ್ರೆ.
ಅಲ್ಲಾಂದ್ರೆ ಅಂಗಡಿ ಎಲ್ಲ ಗೊತ್ತಲ್ಲ, ಪಕ್ಕ ಹೋಗಿ ತಂದ್ಬಿಡ್ತೀನಿ ನಾನೇ.
ಬೇಜಾರಮ್ಮ ಇಲ್ಲಿ ಒಬ್ಳೇ ಇರೋಕ್ಕೆ?
ಏ ಬೇಜಾರು, ತಲೆ ಕೆಟ್ಟೋಗೈತೆ.
ತಲೆ ಕೆಟ್ಟೋಗೈತಾ?
ಅಮ್ಮಂಗೆ ಸುತ್ತಮುತ್ತ ಸಿಕ್ಕಾಪಟ್ಟೆ ಜನ ಇದ್ದು ಅವಾಗಿಂದ ಟೈಮ್ ಸ್ಪೆಂಡ್ ಮಾಡಿದಾರಲ್ಲ, ತಗೊಬಂದು ಈ ಮನೆ ಒಳಗಡೆ ಫುಲ್ಲು ಕೂಡಾಕ್ಬಿಟ್ರೆ ಹೆಂಗನ್ಸುತ್ತೆ ಒಬ್ಬ ಮನುಷ್ಯಂಗೆ? ಆ್ಯಂಡ್ ಎಷ್ಟೊಂದು ಜನ ಕೇಳ್ತಾಯಿದ್ರಿ ಗೈಸ್ ಕಮೆಂಟಲ್ಲಿ, ಯಾವ ಏರಿಯಾದಲ್ಲಿ ಮನೆ ಇರೋದಿದು, ಯಾವ ಏರಿಯಾದಲ್ಲಿ ಇರೋದು ನೀವು ಅಂತೆಲ್ಲ ಕೇಳ್ತಾ ಇದ್ರಲ್ವಾ? ಒಂದು ಹಿಂಟ್ ಕೊಡ್ತೀನಿ, ನೀವು ಕಂಡುಹಿಡೀರಿ. ಏನು ಅಂತಂದರೆ, ಪೊಲಿಟಿಕಲ್ ಆಗಿಯೂ ಕೂಡ ಆ್ಯಂಡ್ ಫಿಲಮ್ ಇಂಡಸ್ಟ್ರಿಯಲ್ಲಿ HIGH VOLTAGE ಕ್ಷೇತ್ರ ಇನ್ ಬೆಂಗಳೂರು. ಆ ಏರಿಯಾಗೆ ಬಂದಿದ್ದೀವಿ ಗೈಸ್, because ಎಲ್ಲ ಕಡೆಗೂ ಹತ್ರ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ಗೈಸ್, ನಾ ಎಲ್ಲಾರ ಹೋದಾಗ ಸೆಕ್ಯೂರಿಟಿ ಪರ್ಪಸ್ ಸೇಫರ್ ಸೈಡ್ಗೆ ಒಂದು CC camera ಕೂಡ ಹಾಕ್ಸಿದ್ದೀನಿ. ನೀವೇನು ಭಯ ಬೀಳೋ ಅವಶ್ಯಕತೆಯೇ ಇಲ್ಲ. ನಾನು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಅಮ್ಮ ಮಾನಿಟ್ರ್ ಮಾಡ್ಬೋದು, ಮನೆ ಒಳಗಡೆ ಏನಾಗ್ತಿದೆ, ಯಾರು ಬಂದ್ರ, ಡೆಲಿವರಿ ಬಾಯ್ ಬಂದ್ರ, ಏನು ಬಂದ್ರ ಅಂತ ನೋಡ್ಬೋದು. ತಲೆ ಕೆಡ್ಸ್ಕೊಬೇಡ ನೀನು, ಆರಾಮಾಗಿರೋ. ಹಾಂ, ಸರಿ.
ಹ್ಞೂ, ಸರಿ.
ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಶಿಫ್ಟಿಂಗ್ ಎಲ್ಲ ಆಯಿತು. ಮಿಡ್ ನೈಟ್ 1 ಗಂಟೆ ಆಗ್ಬಿಟ್ಟಿತ್ತು ಗೈಸ್ ಆಲ್ಮೋಸ್ಟು. ಫೋನಲ್ಲಿ ಚಾರ್ಜ್ ಬೇರೆ ಇರಲಿಲ್ಲ, ಬ್ಲಾಗ್ ಮಾಡೋಕ್ಕಾಗಿರಲಿಲ್ಲ ಅಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye. ಇದೇ ಥರ ಸಪೋರ್ಟ್ ಮಾಡ್ತಾಯಿದ್ದೀವಿ. See in the next vlog, guys.